ನಮಸ್ಕಾರ ವೀಕ್ಷಕರೇ, Bailu speed online ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯುವನಿಧಿ ಯೋಜನೆಗೆ ಅರ್ಜಿ ಯಾವ ರೀತಿ ಸಲ್ಲಿಸಬೇಕಂತ ನೋಡೋಣ. ಹಾಗೆ ಇದಕ್ಕೆ ವಿದ್ಯಾರ್ಹತೆ ಏನು ಬೇಕಂದರೆ ಡಿಗ್ರಿ ಮುಗಿದಿರಬೇಕು, ಹಾಗೆ ಡಿಪ್ಲೊಮೊ ಮುಗಿದಿರಬೇಕು. ಈಗ ಪ್ರಸ್ತುತವಾಗಿ 2025ರಲ್ಲಿ ನಿಮ್ಮ ಡಿಗ್ರಿ ಆಗಿರ್ಬೋದು, ಡಿಪ್ಲೊಮೊ ಕಂಪ್ಲೀಟ್ ಆದ ವಿದ್ಯಾರ್ಥಿಗಳು ಈ ಯುವನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ನಿಮ್ಮ ಮೊಬೈಲ್ ಮೂಲಕವೇ ಯಾವ ರೀತಿ ಅರ್ಜಿ ಸಲ್ಲಿಸಬೇಕಂತ ಈ ವಿಡಿಯೋ ಮೂಲಕ ನೋಡೋಣ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಅಥವಾ ಕ್ರೋಮಿಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ ಸೇವಾ ಸಿಂಧು ಅಂತ ಸರ್ಚ್ ಮಾಡಬೇಕಾಗುತ್ತೆ. ಸರ್ಚ್ ಬಾಕ್ಸ್ನಲ್ಲಿ ಸೇವಾ ಸಿಂಧು ಅಂತೇಳಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಈ ರೀತಿ ಪೇಜಸ್ ಓಪನ್ ಆಗುತ್ತೆ. ಹಾಗೆ ಮೇಲ್ಗಡೆ ಸ್ವೈಪ್ ಮಾಡಿ, ಸ್ವೈಪ್ ಮಾಡ್ತಾ ಇರಿ. ಸೇವಾ ಸಿಂಧು ಪೋರ್ಟಲ್ ಕರ್ನಾಟಕ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸಾರಿ, ಕೆಳಗಡೆ ಬಂತು. ಮತ್ತು ಮೇಲ್ಗಡೆ ಸ್ವೈಪ್ ಮಾಡಿ ನೋಡ್ಬೋದು. ಇಲ್ಲಿ ಸೇವಾ ಸಿಂಧು ಪೋರ್ಟಲ್ ಕರ್ನಾಟಕ ಅಂತಿದೆಯಲ್ಲ, ಲಾಗಿನ್ ಅಪ್ಲೈ ಅದಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇರ್ತೀನಿ. ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿ ಪೇಜಸ್ ಓಪನ್ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇದು ಹೊಸ ಅಪ್ಡೇಟ್ ಆಗಿದೆ. ಪೇಜಸ್ಸು ಅಪ್ಡೇಟ್ ಆಗಿದೆ. ಮೇಲ್ಗಡೆ ಸ್ವೈಪ್ ಮಾಡಿ. ಸ್ವೈಪ್ ಮಾಡಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಸೇವಾ ಸಿಂಧು ಖಾತೆ ರಚಿಸಿ, ಸೇವಾ ಸಿಂಧು ಲಾಗಿನ್ ಅಂತಿದೆ, ಸೇವಾ ಸಿಂಧು ಅರ್ಜಿ ಸಲ್ಲಿಸಿ ಅಂತಿದೆ. ಅದರೊಳಗೆ ನೀವು ಮೊದಲನೇದಾಗಿ ಸೇವಾ ಸಿಂಧು ಲಾಗಿನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕಾಗುತ್ತೆ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿಕೊಂಡ ನಂತರ ನಿಮಗೆ ಲಾಗಿನ್ ಓಪನ್ ಆಗುತ್ತೆ. ಅಲ್ಲಿ ನೋಡ್ಬೋದು ಸ್ನೇಹಿತರೆ, ಈ ರೀತಿ ಲಾಗಿನ್ ಓಪನ್ ಆಗುತ್ತೆ. ಸ್ವಲ್ಪ ಸರ್ವರ್ ಸ್ಲೋ ಇದೆ. ಕೆಲವೊಂದು ಕಡೆ ಸರ್ವರ್ ಇರುತ್ತೆ, ಒಂದೊಂದು ಕಡೆ ಸರ್ವರ್ ಇರೋದಿಲ್ಲ, ಸ್ಲೋ ಇದೆ. ಅಪ್ಲೈ ಫಾರ್ ಸರ್ವಿಸ್ ಅಂತಿದೆಯಲ್ಲ, ಇಲ್ಲಿ ಮೊದಲನೇದಾಗಿ ನಿಮ್ಮ ಮೊಬೈಲ್ ನಂಬರನ್ನು ಎಂಟ್ರ್ ಮಾಡಿಕೊಳ್ಳಿ. ಎಂಟ್ರ್ ಮಾಡಿಕೊಂಡ ನಂತರ ಗೆಟ್ OTP ಅಂತ ಇರುತ್ತೆ. ಆ ಗೆಟ್ OTP ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ಇಲ್ಲಿ OTP, ನಿಮ್ಮ ಮೊಬೈಲ್ ನಂಬರ್ ಯಾವ್ದು ಹಾಕಿರ್ತಾರಲ್ಲ ಅದಕ್ಕೆ OTP ಬರುತ್ತೆ. ಅಲ್ಲಿ OTPಯನ್ನು ಎಂಟ್ರ್ ಮಾಡಿಕೊಳ್ಳಿ. ನಂತರ ಕ್ಯಾಪ್ಚಾ ಇದೆಯಲ್ಲ, ಆ ಕ್ಯಾಪ್ಚಾನ ಟೈಪ್ here ಇದ್ದಲ್ಲಿ ಕ್ಯಾಪ್ಚಾನ ಎಂಟ್ರ್ ಮಾಡಿಕೊಂಡು ನೆಕ್ಸ್ಟ್ ನೀವು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿಕೊಳ್ಬೇಕಾಗುತ್ತೆ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿಕೊಳ್ಳಿ ಸ್ನೇಹಿತರೆ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿ ಪೇಜಸ್ ಓಪನ್ ಆಗುತ್ತೆ. ಇಲ್ಲಿ ನೆಕ್ಸ್ಟ್ ಏನಪ್ಪ ಅಂದರೆ ಅಪ್ಲೈ ಫಾರ್ ಸರ್ವಿಸ್ ಅಂತ ಕಾಣ್ತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕಾಗುತ್ತೆ. ಅಪ್ಲೈ ಫಾರ್ ಸರ್ವಿಸ್ ಕ್ಲಿಕ್ ಮಾಡಿಕೊಂಡು ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿ ಪೇಜಸ್ ಓಪನ್ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಸರ್ಚ್ ಬಾಕ್ಸ್ ಬರುತ್ತೆ. ನಿಮ್ಮ ರೈಟ್ ಸೈಡಲ್ಲಿ ಸರ್ಚ್ ಅಂತಿದೆಯಲ್ಲ, ಅಲ್ಲಿ ಸರ್ಚ್ ಬಾಕ್ಸ್ನಲ್ಲಿ ನೀವು ಯುವ ಸರ್ಚ್ ಮಾಡ್ಬೋದು. ಯುವ ನಿಧಿ ಅಂತ ಸರ್ಚ್ ಮಾಡಿದ್ರು ನಡೀತೆ, ಯುವ ಸರ್ಚ್ ಮಾಡಿದ್ರು ಕೂಡ ನಡೆಯುತ್ತೆ. ಯುವ ನಿಧಿ ಅಂತೇಳಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಅಲ್ಲಿ ಆಪ್ಷನ್ಸ್ ಬರುತ್ತೆ. ಯುವ ನಿಧಿ ಅರ್ಜಿ ಅಪ್ಲೈ ನೋಡ್ಬೋದು, ಫಸ್ಟಿಗೆ ಯುವ ನಿಧಿ ಸ್ಥಿತಿ ಪರಿಶೀಲನೆ ಕೂಡ ಬರುತ್ತೆ. ನಮಗೆ ಯುವ ನಿಧಿ ಅರ್ಜಿ ಸಲ್ಲಿಸಬೇಕಾಗಿದೆ. ಯುವ ನಿಧಿ ಅರ್ಜಿ ಸಲ್ಲಿಸಿ ಅಂದಮೇಲೆ ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಅರ್ಜಿ ಸಲ್ಲಿಸು ಅಂದಲ್ಲಿ ಇಲ್ಲಿ ಈ ರೀತಿ ಪೇಜಸ್ ಓಪನ್ ಐತೆ. ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಅಂತ ಬರುತ್ತೆ. ಯುವ ನಿಧಿ ಯೋಜನೆ ಅರ್ಜಿ ಅಂತೇಳಿ ಇಲ್ಲಿ ಒಂದು ಬಾರಿ ನೀವು ನೋಟಿಫಿಕೇಶನ್ ನೀವು ಗಮನಿಸಿ ಅಂತಿದ್ದಲ್ಲಿ ಇವೆಲ್ಲ ಒಂದು ಬಾರಿ ಓದಿಕೊಳ್ಳಿ. ಓದಿಕೊಂಡ ನಂತರ ನೀವು ತಿಳಿದುಕೊಂಡು ನಂತರ ಇಲ್ಲಿ ಸ್ವಲ್ಪ ಡಿಕ್ಲರೇಷನ್ ಅಂದರೆ ಸ್ವಯಂ ಘೋಷಣೆ ಒಪ್ಪಿಗೆ ಅಂದಲ್ಲಿ ನೀವು ಒಂದು ಬಾರಿ ಸರಿಯಾಗಿ ಓದಿಕೊಳ್ಳಿ. ಓದಿಕೊಂಡ ನಂತರ ಹಾಗೆ ನೀವು ಕೆಳಗಡೆ ಸ್ವೈಪ್ ಮಾಡ್ತಾಯಿರಿ. ಸ್ವೈಪ್ ಮಾಡಿ ಕೆಳಗಡೆ ನೋಡ್ಬೋದು, ಇಲ್ಲಿ ಎಸ್ ಆರ್ ನೋ ಅಂತಿದೆಯಲ್ಲ, ಇಲ್ಲಿ ಯುವ ನಿಧಿ ಮಾರ್ಗಸೂಚಿ ಅನ್ವಯ ಅರ್ಜಿಯಲ್ಲಿ ಭರ್ತಿ ಮಾಡಿರುವ ಮಾಹಿತಿ ಸತ್ಯವಾಗಿರುತ್ತೆ ಮತ್ತು ತಪ್ಪೆಂದು ಕಂಡು ಬಂದಲ್ಲಿ ನಾನು ಕಾನೂನಾತ್ಮಕ ಕ್ರಮಕ್ಕೆ ಬದ್ಧನಾಗಿದ್ದು ನನ್ನ ಅರ್ಜಿಯನ್ನು ಪ್ರಯೋಜನಗಳ ತಿರಸ್ಕಾರ ಮಾಡಬಹುದಾಗಿರುತ್ತೆ. ಅಂದರೆ ಏನಾದರೂ ನೀವು ತಪ್ಪು ಅಪ್ಲಿಕೇಶನ್ ಹಾಕಿದಲ್ಲಿ ನಿಮ್ಮ ಅರ್ಜಿ ತಿರಸ್ಕಾರ ಮಾಡಬಹುದಾಗಿರುತ್ತೆ. ಅಲ್ಲಿ ಎಸ್ ಅಂತ ಕ್ಲಿಕ್ ಮಾಡಿ ನಂತರ ಇಲ್ಲಿ ಆಧಾರ್ ದೃಢೀಕರಣ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕಾಗುತ್ತೆ. ಕ್ಲಿಕ್ ಮಾಡಿಕೊಂಡ ನಂತರ ಹಾಗೆ eKYC ಮಾಡಬೇಕಾಗುತ್ತೆ. ಮೇಲ್ಗಡೆ ಸ್ವೈಪ್ ಮಾಡಿ ಇಲ್ಲಿ ಆಧಾರ್ ಸಂಖ್ಯೆ ಅಂತಿದೆಯಲ್ಲ, ಆಧಾರ್ ನಂಬರ್ ಅಂತಿದೆಯಲ್ಲ, ಅದ್ರ ಮೇಲೆ ನಿಮ್ಮ ಆಧಾರ್ ಸಂಖ್ಯೆ ಅಂತ ಇದು ಮಾಡಿ. ಹಾಗೆ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಗೆಟ್ OTP ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕಾಗುತ್ತೆ. ಗೆಟ್ OTP ಮೇಲೆ ಕ್ಲಿಕ್ ಮಾಡಿಕೊಂಡು ಕೆಳಗಡೆ ಗೆಟ್ OTP ಅಂತೇಳಿ ಆಪ್ಷನ್ಸ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ನಿಮ್ಮ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಯಾವುದು ಲಿಂಕ್ ಇರುತ್ತಲ್ಲ ಆ ನಂಬರ್ಗೆ OTP ಬರುತ್ತೆ. ಆ OTPಯನ್ನು ಕೆಳಗಡೆ ಸ್ವೈಪ್ ಮಾಡಿ. ಸ್ವೈಪ್ ಮಾಡಿ ಇಲ್ಲಿ ನೋಡ್ಬೋದು, ಇಲ್ಲಿ OTP ನಮೂದಿಸಿ ಅಂತ ಎಂಟರ್ OTP ಅದಲ್ಲ, ಅಲ್ಲಿ ಎಂಟರ್ OTP ನಮೂದಿಸಿ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕಾಗುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿ ಪೇಜಸ್ ಓಪನ್ ಆದವು. ನೆಕ್ಸ್ಟ್ ಒಂದು ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಆಧಾರ್ ವಿವರಗಳು ಪಡೆಯಿರುತ್ತೆ. ಆಧಾರ್ ವಿವರ ಪಡೆಯಿರಿ ಅಂದಲ್ಲಿ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿಕೊಂಡ ನಂತರ ನಿಮ್ಮ ಆಧಾರ್ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ನಿಮ್ಮ ಹೆಸರು ಆಗಿರ್ಬೋದು, ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಮತ್ತು ಮಾರ್ಕ್ಸ್ ಕಾರ್ಡ್ನಲ್ಲಿ ಸೇಮ್ ಇದ್ದ ಹೆಸರಿನಲ್ಲಿ ಎಸ್ ಎಸ್ ಅಂತ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅಡ್ರೆಸ್ನು ಸೇಮ್ ಇದ್ದಲ್ಲಿ ಎಸ್ ಅಂತ ಕ್ಲಿಕ್ ಮಾಡಿಕೊಳ್ಳಿ. ಅಡ್ರೆಸ್ ಸೇಮ್ ಇಲ್ಲದೇ ಇದ್ದಲ್ಲಿ ನೋ ಅಂತ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ಅರ್ಜಿದಾರರ ಜಿಲ್ಲೆ ಹೆಸರು ಕ್ಲಿಕ್ ಮಾಡಿಕೊಳ್ಬೇಕಾಗುತ್ತೆ. ನಿಮ್ಮದು ಯಾವ ಜಿಲ್ಲೆ ಇರುತ್ತಲ್ಲ ಆ ಜಿಲ್ಲೆಯನ್ನು ಕ್ಲಿಕ್ ಮಾಡಿಕೊಳ್ಳಿ. ನಮ್ಮದು ಕಲಬುರಗಿ ಇದೆ, ಕಲಬುರಗಿ ಅಂತ ಕ್ಲಿಕ್ ಮಾಡ್ಕೊತೀನಿ. ಹಾಗೆ ಅರ್ಜಿದಾರರ ತಾಲೂಕು, ಈ ತಾಲೂಕು ನಿಮ್ದು ಯಾವ್ದು ಬರುತ್ತಲ್ಲ ಆ ತಾಲೂಕನ್ನು ಕ್ಲಿಕ್ ಮಾಡಿಕೊಳ್ಳಿ. ನಂತರ ಕೋರ್ಸ್ ಆಯ್ಕೆ ಮಾಡಿಕೊಳ್ಳಿ. ನಿಮ್ಮದು ಡಿಗ್ರಿ ಆಗಿರ್ಬೋದು, ಡಿಪ್ಲೊಮೊ ಆಗಿರ್ಬೋದು, ಇಲ್ಲಿ ಕೋರ್ಸನ್ನು ಆಯ್ಕೆ ಮಾಡಿಕೊಳ್ಬೇಕಾಗುತ್ತೆ. ಡಿಗ್ರಿಯನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಡಿಪ್ಲೊಮೊ ಇದ್ದರೆ ಡಿಪ್ಲೊಮೊ, ಹಾಗಿದ್ರೆ UG PG ಅಂತ ಇರುತ್ತೆ. ನಿಮ್ದು ಯಾವುದ್ರಲ್ಲಿ ಬರುತ್ತೆ, UG, ನಂದು UG ಬರುತ್ತೆ. UGಯಲ್ಲಿ ಕ್ಲಿಕ್ ಮಾಡಿಕೊಂಡು ಈಗ 2025ರಲ್ಲಿ ಅಪ್ಲಿಕೇಶನ್ ಬಿಟ್ಟಿದ್ದರಿಂದ 2025 ನೀವು ಕ್ಲಿಕ್ ಮಾಡಿಕೊಳ್ಬೇಕಾಗುತ್ತೆ. ಹಾಗೆ ನಿಮ್ಮ ಯೂನಿವರ್ಸಿಟಿ ಯಾವುದು ಇರುತ್ತಲ್ಲ ಆ ಯೂನಿವರ್ಸಿಟಿಯನ್ನು ಆಯ್ಕೆ ಮಾಡಿಕೊಳ್ಳಿ. ನಮ್ಮದು ಗುಲ್ಬರ್ಗ ಯೂನಿವರ್ಸಿಟಿ ಇದೆ, ಗುಲ್ಬರ್ಗ ಯೂನಿವರ್ಸಿಟಿಯನ್ನು ಆಯ್ಕೆ ಮಾಡಿಕೊಳ್ತೀನಿ. ನಿಮ್ಮ ರಿಜಿಸ್ಟರ್ ನಂಬರ್ ಇಲ್ಲಿ ಎಂಟ್ರಿ ಮಾಡಿಕೊಳ್ಬೇಕಾಗುತ್ತೆ. ಇಲ್ಲಿ ನಿಮ್ಮ ಡಿಪ್ಲೊಮಾ ಆಗಿರ್ಬೋದು, ಪದವಿ ಆಗಿರ್ಬೋದು, ಅಲ್ಲಿ ರಿಜಿಸ್ಟರ್ ನಂಬರ್ ಅಂತ ನಿಮಗೆ ಕೊಟ್ಟಿರುತ್ತಾರೆ. ಆ ರಿಜಿಸ್ಟರ್ ನಂಬರನ್ನು ನೀವು ಇಲ್ಲಿ ಎಂಟ್ರಿ ಮಾಡಿಕೊಂಡು ಅಂಕಪಟ್ಟಿಯಲ್ಲಿ ನಿಮ್ಮ ಹೆಸರು ಇರುವಂತೆ ಇಲ್ಲಿ ಹೆಸರು ಶೋ ಆಗುತ್ತೆ ಮತ್ತು ನಿಮ್ಮ ಕಾಲೇಜ್ ಶೋ ಆಗುತ್ತೆ. ನಿಮ್ಮದು ರಿಸಲ್ಟ್ ಕೊನೆಯ ದಿನ, ರಿಸಲ್ಟ್ ಬಂದಿರುವ ಕೊನೆಯ ದಿನ ಕೂಡ ಶೋ ಆಗುತ್ತೆ. ಅದು ಆಟೋಮೆಟಿಕ್ ಶೋ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಗೃಹವಾಸಿ ಪರಿಶೀಲನೆ ಆಯ್ಕೆ ಮಾಡಿ ಅಂತಿದ್ದಲ್ಲಿ ಮೊದಲನೇದಾಗಿ ನೀವು ಡಿಗ್ರಿ ಅಂತ ಆಯ್ಕೆ ಮಾಡಿಕೊಳ್ಳಿ. ನಂತರ ನೀವು PUC ಅಂತ ಆಯ್ಕೆ ಮಾಡಿಕೊಳ್ಳಿ. ನೋಡ್ಬೋದು ಸ್ನೇಹಿತರೆ, ನಂತರ PUC ತೆರಗಡೆಯಾದ ವರ್ಷ ಅಂದರೆ ನಿಮ್ಮ PUC ಮುಗಿದಿರುವಂಥ ಇಯರ್ ನೀವು ಇಲ್ಲಿ ಆಯ್ಕೆ ಮಾಡಿಕೊಳ್ಬೇಕಾಗುತ್ತೆ. ನಿಮ್ಮ ಯಾವ ಇಯರ್ನಲ್ಲಿ PUC ಮುಗಿದಿದೆ ಆ ಇಯರನ್ನು ಆಯ್ಕೆ ಮಾಡಿಕೊಳ್ಳಿ. ನಂತರ ನಂದು 2021ರಲ್ಲಿ PUC ಮುಗಿದಿದೆ, ಅದನ್ನು ಆಯ್ಕೆ ಮಾಡಿಕೊಳ್ತೀನಿ. ನಂತರ PUCಯಲ್ಲಿ ನೀಡಿರುವಂಥ ನೋಂದಣಿ ಸಂಖ್ಯೆ ನಿಮ್ಮ ಮಾರ್ಕ್ಸ್ ಕಾರ್ಡ್ನಲ್ಲಿರುತ್ತೆ. ಆ ನೋಂದಣಿ ಸಂಖ್ಯೆಯನ್ನು ಇಲ್ಲಿ ಎಂಟ್ರ್ ಮಾಡಿಕೊಳ್ಬೇಕಾಗುತ್ತೆ. ನಿಮ್ಮ ನೋಂದಣಿ ಸಂಖ್ಯೆಯನ್ನು ಸರಿಯಾಗಿ ಎಂಟ್ರ್ ಮಾಡಿಕೊಳ್ಳಿ. ನಂತರ ನಿಮ್ಮ PUC marks ಕಾರ್ಡ್ನಲ್ಲಿ ಇರುವಂಥ ಹೆಸರು ಇಲ್ಲಿ ಎಂಟ್ರ್ ಮಾಡಿಕೊಳ್ಬೇಕಾಗುತ್ತೆ. ನೋಡುವ ಸ್ನೇಹಿತರೆ, ಇಲ್ಲಿ PUC ಪ್ರಕಾರ ವಿದ್ಯಾರ್ಥಿಯ ಹೆಸರು ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನಂತರ ಇಲ್ಲಿ SSLC ತೆರಗಡೆಯಾದ ವರ್ಷ ಅಂತಿದೆ. ನಿಮ್ಮ SSLC ಯಾವ ಇಯರ್ನಲ್ಲಿ ಮುಗಿದಿದೆ ಆ ಇಯರನ್ನು ಆಯ್ಕೆ ಮಾಡಿಕೊಳ್ಳಿ. ನಂತರ ನಿಮ್ಮ SSLC ನೋಂದಣಿ ಸಂಖ್ಯೆಯನ್ನು ಎಂಟ್ರ್ ಮಾಡಿಕೊಳ್ಬೇಕಾಗುತ್ತೆ. ನೋಂದಣಿ ಸಂಖ್ಯೆಯನ್ನು ಎಂಟ್ರ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ SSLC marks ಕಾರ್ಡ್ನಲ್ಲಿರುವಂಥ ಹೆಸರು ಕೂಡ ಆಯ್ಕೆ ಮಾಡಿಕೊಳ್ಳಿ. ನಂತರ ಸ್ನೇಹಿತರೆ, ಅರ್ಜಿದಾರರ ಸಂಪರ್ಕ ವಿವರಗಳಂತಿದ್ದಲ್ಲಿ ನಿಮ್ಮ ಅರ್ಜಿದಾರರ ಮೊಬೈಲ್ ಸಂಖ್ಯೆ ಅಂತಿದೆಯಲ್ಲ, ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಎಂಟ್ರ್ ಮಾಡಿಕೊಳ್ಬೇಕಾಗುತ್ತೆ. ನಂತರ ಸ್ನೇಹಿತರೆ, ಹಾಗೆ ಮೇಲ್ಗಡೆ ಸ್ವೈಪ್ ಮಾಡಿ ಇಮೇಲ್ IDಯನ್ನು ಎಂಟ್ರ್ ಮಾಡಿಕೊಳ್ಳಿ. ನಂತರ ಇಲ್ಲಿ ಜಾತಿ ಗುಂಪು ಆಯ್ಕೆ ಮಾಡಿಕೊಳ್ಳಿ ಅಂತಿದ್ದಲ್ಲಿ ನಿಮ್ಮ ಕಾಸ್ಟ್ ಯಾವುದು ಬರುತ್ತಲ್ಲ ಅದನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತೆ, ಸೆಲೆಕ್ಟ್ ಮಾಡಿಕೊಳ್ಳಬೇಕಾಗುತ್ತೆ. ಇಲ್ಲಿ ಹಲವಾರು ಕಾಸ್ಟ್ಗಳು ಬರುತ್ತೆ. ಪರಿಶಿಷ್ಟ ಜಾತಿ ಆಗಿರ್ಬೋದು, ಪರಿಶಿಷ್ಟ ಪಂಗಡ ಆಗಿರ್ಬೋದು, OBC ಆಗಿರ್ಬೋದು, ಸಾಮಾನ್ಯ ಜನರಲ್ ಆಗಿರ್ಬೋದು, ಈ ರೀತಿ ಕಾಸ್ಟ್ಗಳು ಬರ್ತವೆ. OBCದಲ್ಲಿ OBC ಆಯ್ಕೆ ಮಾಡಿಕೊಳ್ಳಿ, SC STದಲ್ಲಿ SC ST ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಕಾಸ್ಟ್ ಇರುತ್ತಲ್ಲ ಅದನ್ನು ಆಯ್ಕೆ ಮಾಡಿಕೊಳ್ಳಿ. ನಂತರ ನಿಮಗೆ ಅಂಗವಿಕಲತೆ ಇದೆ ಅಂದಲ್ಲಿ ನಿಮ್ಮದು ಹೌದಿದ್ದರೆ ಹೌದು ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ ಅಂತ ಹಾಕ್ಕೊಳ್ಳಿ. ನೆಕ್ಸ್ಟ್ ಕ್ಯಾಪ್ಚಾ ಇದೆಯಲ್ಲ, ಕೆಳಗಡೆ ಕ್ಯಾಪ್ಚಾ ಎಂಟರ್ ಮಾಡಿಕೊಳ್ಳಿ. ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕಾಗುತ್ತೆ. ಕ್ಲಿಕ್ ಮಾಡಿ ಸ್ನೇಹಿತರೆ ಸಬ್ಮಿಟ್ ಬಟನ್ ಮೇಲೆ. ಸ್ನೇಹಿತರೆ, ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿದ ನಂತರ ಈ ರೀತಿ ಮತ್ತೆ ಪೇಜಸ್ ಓಪನ್ ಆಗುತ್ತೆ. ನಿಮ್ಮ ಡೀಟೇಲ್ಸ್ ಎಲ್ಲ ಶೋ ಆಗಿರುತ್ತೆ. ಒಂದು ಬಾರಿ ಡೀಟೇಲ್ಸ್ ಎಲ್ಲ ನೋಡಿಕೊಳ್ಳಿ. ಸರಿಯಾಗಿ ನೋಡಿಕೊಂಡು ಎಲ್ಲಿ ತಪ್ಪಿದ್ದಲ್ಲಿ ಅಲ್ಲಿ ಎಡಿಟ್ ಕೂಡ ಮಾಡ್ಕೋಬೋದು. ಎಲ್ಲ ಡೀಟೇಲ್ ಸರಿ ಇದ್ದರೆ ಅಲ್ಲಿ ಅಟ್ಯಾಚ್ ಅನಾಕ್ಜರ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕಾಗುತ್ತೆ. ಅಟ್ಯಾಚ್ ಅನಾಕ್ಜರ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿಕೊಂಡ ನಂತರ ಇಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋದು ಬರುತ್ತೆ. SLC marks card ಆಗಿರ್ಬೋದು ಮತ್ತು PUC marks card ಇಲ್ಲಿ ನೀವು ಅಪ್ಲೋಡ್ ಮಾಡಿಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಸೆಲೆಕ್ಟ್ ಅಂತಿದೆಯಲ್ಲ, ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೋತೆ. SLC ಮೊದಲನೇದಾಗಿ SLC select ಇದ್ದಲ್ಲಿ SLC ಅಂತ ಕ್ಲಿಕ್ ಮಾಡಿಕೊಳ್ಳಿ. ಚೂಸ್ ಫೈಲ್ ಇದೆ, ಚೂಸ್ ಫೈಲ್ ಕ್ಲಿಕ್ ಮಾಡಿಕೊಂಡು ಫೋಟೋ ಅಂತ ಅಲ್ಲಿ ಇದು ಬರುತ್ತೆ, ವೆಬ್ಸೈಟ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನಂತರ ನಿಮ್ಮ ಡಾಕ್ಯುಮೆಂಟ್ ಅಂದರೆ ಮಾರ್ಕ್ಸ್ ಕಾರ್ಡ್ ಯಾವ ಫೈಲ್ನಲ್ಲಿ ಇಟ್ಟಿರ್ತೀರಲ್ಲ ಆ ಫೈಲ್ ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿಕೊಂಡ ನಂತರ ನಿಮ್ಮ SLC marks ಕಾರ್ಡನ್ನು ಅಲ್ಲಿ ಅಪ್ಲೋಡ್ ಮಾಡಿಕೊಳ್ಬೇಕಾಗುತ್ತೆ. ಅಪ್ಲೋಡ್ ಮಾಡಿಕೊಳ್ಳಿ ಸ್ನೇಹಿತರೆ, ನಾವು ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನೋಡ್ಬೋದು. ನಂತರ ಸ್ನೇಹಿತರೆ, PUC ಅಂತಿಲ್ಲ, PUC marks card select ಇದ್ದಲ್ಲಿ ಸೆಲೆಕ್ಟ್ ಅಂತ ಕ್ಲಿಕ್ ಮಾಡಿ, ಇಲ್ಲಿ PUC ಅಂತ ಕ್ಲಿಕ್ ಮಾಡಿಕೊಳ್ಬೇಕಾಗುತ್ತೆ. ಮತ್ತೆ ಮತ್ತೆ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ಮತ್ತೆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ, ವಿಡಿಯೋ ಅಂತ ಫೋಟೋ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೀವು PUC marks card upload ಮಾಡೋಕ್ಕಾಗುತ್ತೆ. ನಂತರ ಸೇವ್ ಅನೆಕ್ಸರ್ ಇದೆ ಅಂತಲ್ಲ, ಅದ್ರ ಮೇಲೆ ಸೇವ್ ಅನೆಕ್ಸರ್ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕಾಗುತ್ತೆ. ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದ ನಂತರ ಇಲ್ಲಿ ಸರ್ವರ್ ಸ್ಲೋ ಇರುತ್ತೆ, ಇಲ್ಲಿ ವೇಟ್ ಮಾಡಬೇಕಾಗುತ್ತೆ. ಸ್ವಲ್ಪ ವೇಟ್ ಮಾಡಿ. ವೇಟ್ ಮಾಡಿದ ನಂತರ ನಿಮ್ಮ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ಮತ್ತೆ ಒಂದು ಬಾರಿ ಡೀಟೇಲ್ಸ್ ನೋಡ್ಬೋದು, ನೋಡಿ. ಹಾಗೆ ಕೆಳಗಡೆ ನೋಡ್ಬೋದು ಸ್ನೇಹಿತರೆ, ಇಲ್ಲಿ SLC marks card ಮತ್ತು PUC marks card ಬರುತ್ತೆ. ಮತ್ತೆ ಒಂದು ಬಾರಿ ನೀವು SLC marks card correct upload ಆಗಿವೆ ಇಲ್ಲ ಅಂತೇಳಿ ಅವರ ಮೇಲೆ ಕ್ಲಿಕ್ ಮಾಡಿ ನೋಡಿಕೊಳ್ಬೇಕಾಗುತ್ತೆ. ಒಂದು ಬಾರಿ ನೋಡಿಕೊಳ್ಳಿ, ಯಾಕಂದರೆ SLCದಲ್ಲಿ SLC marks card ಇರ್ಬೋದು, ಇಲ್ಲಾಂದರೆ SLCದಲ್ಲಿ PUC marks card ಆದರೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ಕರೆಕ್ಟ್ ಒಂದು ಬಾರಿ ನೋಡಿಕೊಂಡು ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಬಟನ್ ಇರ್ತಲ್ಲ, ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರ ನಂತರ ನಿಮ್ಮ ಫೈನಲ್ ಅಕ್ನಾಲೇಜ್ಮೆಂಟ್ ಓಪನ್ ಆಗುತ್ತೆ. ನಿಮ್ಮ ಯುವನಿಧಿ ಅಪ್ಲಿಕೇಶನ್ ಹಾಕಿರುವಂಥ ಇಲ್ಲಿ ಸಬ್ಮಿಟ್ ಆಗಿರುತ್ತೆ. ಇಲ್ಲಿ ಪ್ರಿಂಟ್ ಅಂತ ಕ್ಲಿಕ್ ಮಾಡಿಕೊಂಡು ನೀವು ಆ ಪ್ರಿಂಟನ್ನು ತೆಗೆದಿಟ್ಕೋಬೋದು. ಹಾಗೆ ಅದು ಕೂಡ PDF ಕೂಡ ಮಾಡಿ ಇಟ್ಕೋಬೋದು. ಒಂದು ಬಾರಿ ಎಲ್ಲಾದರೂ ನಿಮ್ಮ ವೆರಿಫಿಕೇಷನ್ ಮಾಡಿಸೋದಿದ್ದಲ್ಲಿ, ಅಮೌಂಟ್ ಬರದೇ ಇದ್ದಲ್ಲಿ ಈ ಕಾಪಿ ಬೇಕಾಗಿರುತ್ತೆ. ಅದನ್ನು ಸೇವ್ ಮಾಡಿಕೊಂಡು ನಿಮ್ಮ ಹತ್ತಿರದ ಜೆರಾಕ್ಸ್ ದುಕಾನಿಗೆ ಹೋಗಿ ಅದನ್ನು ಪ್ರಿಂಟ್ ತೆಗೆದು ಇಟ್ಕೋದು ಒಳ್ಳೆಯದಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿದಿಲ್ಲ ಸ್ನೇಹಿತರೆ, ಯುವನಿಧಿ ಯೋಜನೆಗೆ ಅರ್ಜಿ ಯಾವ ರೀತಿ ಸಲ್ಲಿಸಬೇಕಂತ ನೀವು ಈ ವಿಡಿಯೋ ಮೂಲಕ ತಿಳಿದುಕೊಂಡ್ರಿ. ಮತ್ತು ಇದೇ ರೀತಿ ಹೊಸ ಹೊಸ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಂತರ ಆಲ್ ಅಂತ ಕ್ಲಿಕ್ ಮಾಡಿಕೊಳ್ಳಿ. ನಾವು ಅಪ್ಲೋಡ್ ಮಾಡಿರುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದನ್ನು ನೋಡಿಕೊಂಡು ಅದರಿಂದ ನೀವು ಹೆಲ್ಪ್ ತೊಗೋಬೋದು ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.